Good evening friends, welcome to Moms Diary Kumta. ನಾನು ಈ ದಿನ ನಿಮಗೆ ನಾನು ಮಲ್ಲಿಗೆ ಗಿಡಗಳಿಗೆ ಯಾವ ರೀತಿ ಜೀವಾಮೃತ ರಸಗೊಬ್ಬರವನ್ನು ಹಾಕ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನು ಈ ಜೀವಾಮೃತವನ್ನು ಐದು ದಿನಗಳ ಮುಂಚೆ ನೆನೆಸಿ ಇಟ್ಟಿದ್ದೆ. ಇದನ್ನು ಯಾವ ರೀತಿ ಇವಾಗ ಗಿಡಗಳಿಗೆ ಹಾಕೋದು ಅನ್ನೋದನ್ನು ನೋಡೋಣ. ನಾನು ಇಲ್ಲಿ ಇಪ್ಪತ್ತು ಲೀಟರ್ನ ಬಕೆಟ್ಗೆ ಎರಡು ಜಗ್ಗಾಗುವಷ್ಟು ಜೀವಾಮೃತವನ್ನು ಹಾಕಿದ್ದೀನಿ. ಇದರ ಫುಲ್ ಆಗುವವರೆಗೂ ಕೂಡ ನೀರನ್ನು ಬಿಟ್ಕೋತೀನಿ. ಇದನ್ನು ನಾವು ಡೈರೆಕ್ಟಾಗಿ ಅಂದರೆ ಮಾಡಿರೋ ಜೀವಾಮೃತವನ್ನು ಹಾಗೆ ಗಿಡಗಳಿಗೆ ಹಾಕೋ ಹಾಗಿಲ್ಲ, ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆದ್ದರಿಂದ ನಾವು ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ತೆಳುವಾಗಿ ಮಾಡಿ ಹಾಕಬೇಕಾಗುತ್ತೆ. ನಾನು ಇದರಲ್ಲಿರುವಂತಹ ಹಿಂಡಿಯ ಪೀಸ್ಗಳು ಇದು ಯಾವುದಾದ್ರೂ ಮಿಕ್ಸ್ ಆಗದೇ ಇದ್ದರೆ ಅದನ್ನು ತೆಗೆದು ಕೈಯಿಂದ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ನಿಮಗೆ ಜೀವಾಮೃತ ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇಲ್ಲ, ಯಾಕೆ ಅಂತಂದರೆ ಒಬ್ಬೊಬ್ಬರು ಜೀವಾಮೃತ ಮಾಡುವ ವಿಧಾನ ಒಂದೊಂದು ರೀತಿಯಾಗಿರುತ್ತೆ. ಆ ಕಾರಣದಿಂದ ಒಂದು ವೇಳೆ ನಿಮ್ಗೆ ಏನಾದರೂ ಜೀವಾಮೃತ ಮಾಡುವ ವಿಡಿಯೋ ಬೇಕು ಅಂತಾದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ಅದನ್ನು ಅಪ್ಲೋಡ್ ಮಾಡ್ತೀನಿ. ನಾನಿವಾಗ ಈ ಮಲ್ಲಿಗೆ ಗಿಡದ ಬುಡವನ್ನು ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನಿದಕ್ಕೆ ಫುಲ್ ಆಗೋವರೆಗೂ ಮಣ್ಣನ್ನು ಹಾಕಿಬಿಟ್ಟಿದ್ದೀನಿ. ಪಾಟಿಗೆ ಯಾವಾಗಲೂ ಕೂಡ ಒಂದು ಮುಕ್ಕಾಲು ಭಾಗದಷ್ಟು ಮಣ್ಣನ್ನು ಹಾಕಬೇಕಾಗುತ್ತೆ. ಇಲ್ಲಾಂದರೆ ಇದೇ ರೀತಿ ಮಣ್ಣು ಗೊಬ್ಬರ ಏನಾದರೂ ಮೇಲಿಂದ ಹಾಕುವಾಗ ಪ್ರಾಬ್ಲಮ್ ಆಗುತ್ತೆ. ನಾನು ಅದನ್ನು ನೆಕ್ಸ್ಟ್ ಟೈಮ್ ರೀಪಾಟ್ ಮಾಡುವಾಗ ಸರಿ ಮಾಡ್ಕೋತೀನಿ. ಈಗ ಮಣ್ಣನ್ನು ಸಡಿಲ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಜಗ್ಗಾಗುವಷ್ಟು ಜೀವಾಮೃತ ರಸಗೊಬ್ಬರವನ್ನು ಹಾಕ್ತಾ ಇದ್ದೀನಿ. ನಾವು ಡೈರೆಕ್ಟಾಗಿ ಗಿಡದ ಬುಡದಲ್ಲಿ ಹಾಕೋದಕ್ಕಿಂತ ನಾವು ಸಡ್ಲ ಮಣ್ಣನ್ನು ಸಡಿಲ ಮಾಡಿಕೊಂಡು ಅದರ ಮೇಲೆ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ. ನಾನು ಗ್ರೋ ಬ್ಯಾಗ್ನಲ್ಲಿರುವಂತಹ ಮಲ್ಲಿಗೆ ಗಿಡವನ್ನು ಸಹ ಅದೇ ರೀತಿ ಸೈಡ್ನಲ್ಲಿರುವಂತಹ ಮಣ್ಣನ್ನು ಬಿಡಿಸ್ಕೋತೀನಿ. ಇದರಿಂದ ಬೇರುಗಳಿಗೆ ಗಾಳಿ ಆಡೋದಕ್ಕೂ ಸಹಾಯ ಆಗುತ್ತೆ. ಮತ್ತು ನಾವು ಹಾಕಿರುವಂತಹ ಜೀವಾಮೃತ ರಸಗೊಬ್ಬರ ನೆಲದ ಮೇಲೆ ಬಿದ್ದು ವೇಸ್ಟ್ ಆಗೋದು ತಪ್ಪುತ್ತೆ. ನಾವು ಈ ರೀತಿ ಮಣ್ಣನ್ನು ಸಡಿಲ ಮಾಡೋದ್ರಿಂದ ಅದು ಚೆನ್ನಾಗಿ ಎಳ್ಕೊಳ್ಳುತ್ತೆ ರಸಗೊಬ್ಬರನ. ಇವಾಗ ನೋಡಿ, ನಾನು ಎರಡು ದಿನದ ಹಿಂದೆ ಗಿಡಗಳಿಗೆ ನೀರನ್ನು ಕೊಟ್ಟಿದ್ದೀನಿ. ಆ ಕಾರಣದಿಂದ ಗಿಡದಲ್ಲಿ ಇನ್ನೂ ಕೂಡ ನೀರು ಇದೆ. ಅದರ ಮೇಲೆ ನಾನು ಜೀವಾಮೃತ ರಸಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ನಾವು ಹಾಕುವಾಗ ಅದು ಸೈಡಲ್ಲಿ ಬಿದ್ದು ವೇಸ್ಟ್ ಆಗದೇ ಇರೋ ರೀತಿಯಲ್ಲಿ ನೋಡಿಕೊಂಡು ರಸಗೊಬ್ಬರನ ಹಾಕಬೇಕಾಗತ್ತೆ. ನಾನು ಕಟಿಂಗ್ನಿಂದ ರೆಡಿ ಮಾಡಿರುವಂತಹ ಇದು ಪುಟ್ಟ ಗಿಡ ಇದು. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಷ್ಟೇ ಜೀವಾಮೃತ ರಸಗೊಬ್ಬರವನ್ನು ಹಾಕ್ತೀನಿ. ನೀವು ಗಿಡಗಳನ್ನು ಹಾಕುವಾಗ ಅದರ ಗ್ರೋತ್ನ ಆಧಾರದ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ದೊಡ್ಡ ಗಿಡಗಳಿಗೆ ಸ್ವಲ್ಪ ಜಾಸ್ತಿ, ಅಂದರೆ ಒಂದರಿಂದ ಒಂದೂವರೆ ಜಗ್ಗಷ್ಟು ನೀವು ರಸಗೊಬ್ಬರವನ್ನು ಹಾಕಿದ್ರು, ಸಣ್ಣ ಸಣ್ಣ ಗಿಡಗಳಿಗೆ ಒಂದು ಅರ್ಧ ಜಗ್ಗಷ್ಟು ಮಾತ್ರ ಸಾಕಾಗುತ್ತೆ.
ಮತ್ತು ನೀವು ಜೀವಾಮೃತ ಮಾಡುವಾಗ ಯಾವ್ಯಾವ ವಸ್ತುಗಳನ್ನು ಸೇರಿಸಿದ್ದೀರ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ನಾನು ಅಂಥ ಸ್ಟ್ರಾಂಗ್ ಆಗಿರುವಂತಹ ವಸ್ತುಗಳನ್ನೇನೂ ಆ್ಯಡ್ ಮಾಡಿಲ್ಲ. ನಾನು ಬರೀ ಹಸುವಿನ ಸೆಗಣಿ ಮತ್ತು ಬೇವಿನ ಹಿಂಡಿ ಮತ್ತು ಕಡಲೆ ಹಿಂಡಿಯನ್ನು ಮಿಕ್ಸ್ ಮಾಡಿ ಐದು ದಿನಗಳ ಕಾಲ ನೆನೆಸಿಟ್ಟು ಇವಾಗ ಹಾಕ್ತಾ ಇದ್ದೀನಿ. ನಿಮಗೆ ಈ ವಿಧಾನ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.